ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಎಲ್ಲಿದ್ದರೇನು ನೀ, ಹೇಗಿದ್ದರೇನು ನೀ ರಾಘವೇಂದ್ರ. ರೇಖಾ, ರೇಖಾ, ಓ ಯಾರು ಒಳಗೆ ಬರ್ರಿ. ಏನು ಸಳಿ ನಮ್ಮನೆ ಕಡೆಗೆ ಬಂದ್ಬಿಟ್ಟಿ, ಏನು ಸಮಾಚಾರ? ಅದ ಮಲಮಜ್ಜಿ, ನಾನು ರೇಖಾನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅದ ನಾನೇ ಕೇಳತ್ತೀನಿ, ಏನು ವಿಚಾರ ಅಂತ. ಮಲ್ಲಮ್ಮಜ್ಜಿ, ನೀನು ಮುಂದೆ ಮಾತಾಡಕ್ಕೆ ಬಂದಿಲ್ಲ, ನಾನು ಅಕ್ಕಿ ಮುಂದೆ ಮಾತಾಡಕ್ಕೆ ಬಂದೇನಿ. ಅಕ್ಕಿ ಹತ್ರ ವಿಚಾರ ಹೇಳ್ತೀನಿ. ನನ್ನ ಹತ್ರನೇ ಹೇಳಿದ್ರೆ ಏನಕತಿ, ಹೇಳಲ್ಲ. ಈ ಮುದಾಡಿಗೆ ನಾ ಎದಕ್ಕೆ ಬಂದೇನಿ ಅಂತ ಈಕೆ ಹೇಳ್ಬಿಟ್ಟ ಮುಂದೆ ಹೋಗ್ಬೇಕೇನು. ಈ ಅರಮನೆ ಒಳಗೆ ಬಾಗಿಲಿಗೆ ಕಾವಲ್ಗಾರ ಅಂತ ಈ ನಿಂದ್ರಿಸಿರ್ತಾರಲ್ಲ, ಈ ಮುದಾಡಿನ ಬಾಗಿಲಿಗೆ ಕಾವಲ್ಗಾರ ಅಂತನ ಓಡಿಸಿರ್ಬೇಕು ಅನಿಸ್ತೈತಿ.
ಏನದ ಏನ ಗೊಣಗಾಕತ್ತಿ ಸರಳಿ? ಈ ಕಡೆ ತಿರುಗಿ ಮಾತಾಡ್ಲಿ.
ಈ ಮುದೋಡಿಗೆ ಮಲ್ಲಮ್ಮ ಅಂತ ಹೆಸರು ಕಿಡೋದಕ್ಕಿಂತ ಕೊಲ್ಲಮ್ಮ ಅಂತ ಹೆಸರಿಡಬೇಕಾಗಿತ್ತು, ಚಂದಿರೋದು. ಏನಿಲ್ಬೇ, ಏ ಇಷ್ಟೊತ್ತಾದರೂ ಕರೆದ್ರು ಬರ್ಲಿಲ್ಲಲ್ಲ ರೇಖಾ, ಏನು ಮಾಡಾಕತ್ತಾಳ ಅಂತ ಕೇಳದೆ.
ಎದಕ್ಕೆ ವಿಚಾರಕ್ಕೆ ಬಂದಿ ಅಂತ ಹೇಳಿಲ್ಲ ನನಗೆ, ಸುಮ್ಮನೆ ನಿಂದ ಹೇಳಾಕತ್ತಿದೆ ಆಗಲಿಂದನ.
ಏನಿಲ್ಲ ಅಂತ ಹೇಳಿದ್ನಿಲ್ಬೇ, ಹಂಗ ಬಂದ ನೀ ಮಾತಾಡ್ಸ್ಕೊಂಡು ಹೋಗೋಣ. ರೇಖಾ, ಏ ರೇಖಾ.
ನಾ ಇವಳ ನಾ ಏನು ಏನಂತ ಕೇಳಿದ್ರು ತನ್ನ ಪಾಡಿಗೆ ತಾನು ರೇಖಾ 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 ಅಂತೇಳಿ ಗೊಡ ಗೊಡ ಅಂತೇಳಿ ಗೊಡ ಗೊಡಕತ್ತಾಳ ಇಲ್ಲಿಕ್ಕಿ.
ಆ ಸರಳ, ಯಾವಾಗ ಬಂದಿ? ಯವ್ವ, ನಾನು ಬಂದು ಎಷ್ಟೊತ್ತಾತು. ನಿಮ್ಮ ಅಜ್ಜಿ ನಾನು ಇಲ್ಲೇ ಹಿಡ್ಕೊಂಡು ನಿಂತಾಳ ಬಾಗಲ್ದಾಗ ತಟಸ್ಥಾಗಿ. ನೀನಂತಲ್ಲ, ಯಾರು ಬಂದ್ರೆ ಹಿಂಗೆ ಮಾತಾಡ್ತಾಳೆ ಆಕಿ. ಹೋಗ್ಲಿ ಬಿಡ, ಮತ್ತು ನಿನ್ನ ಹತ್ರ ಒಂದು ವಿಚಾರ ಮಾತಾಡೋಣ ಅಂತ ಬಂದೆವ.
ಏನು ಹೇಳ?
ಏ, ನಿಮ್ಮ ಅಜ್ಜಿ ಅದಾಳ ಇಲ್ಲಿ, ಇಲ್ಲೆಲ್ಲ ಮಾತಾಡೋದು ಬೇಡ, ಹೊರಗೆ ಹೋಗಿ ಮಾತಾಡೋಣ. ಹೊರಗೆ? ಅಯ್ಯೋ, ಅಜ್ಜಿ ಏನಂತಾಳೋ ಏನೋ. ಏನು ಪರವಾಗಿಲ್ಲ, ಇಲ್ಲೇ ಹೇಳು, ಆಕೆ ಏನು ಅನ್ಕೊಳೋದಿಲ್ಲ. ಏನಿಲ್ಲ, ಒಂದು ದಿವಸ ರೊಕ್ಕ ಬೇಕಾಗಿದ್ವು, ಕೊಡ್ತೀಯನ? ರೇಖಾನ ಹತ್ರ ಇರ್ತಾವಂತ ಹೇಳಿ ಬಂದೆ ನಾನು, ಅದಕ್ಕೆ ಕೇಳಕ್ಕೆ ಬಂದೆ. ಅಜ್ಜಿ ಕೇಳಿದ್ರೆ ಏನು ಹೇಳ್ತಾಳೆ ಏನು, ಮುಂಚೆ ಭಾಳ ಬಡ್ಕೆ ಅಜ್ಜಿದು. ಅಷ್ಟೇನಾ? ಇರು, ತೊಗೊಂಬಂದು ಕೊಡ್ತೀನಿ. ನಿಮ್ಮ ಅಜ್ಜಿ ಏನು ಅನ್ನೋದಿಲ್ಲ ನಂಗೆ ರೊಕ್ಕ ಕೊಟ್ರ? ನಮ್ಮ ಅಜ್ಜಿ ಮಾತಾಡೋದು ಮಾತ್ರ ರಫ್, ಹಾಗೆಲ್ಲ ಸಹಾಯ ಮಾಡೋ ವಿಚಾರದಾಗ ಆಕೆ ಏನು ಹಂಗೆ ತಿಳ್ಕೊಳೋದಿಲ್ಲ, ಏನು ತಲೆ ಕೆಡ್ಸ್ಕೋಬೇಡ.
ರೇಖಾ, ಎದಕ್ಕೆ ಬಂದ ಅಂತ ಸರಳಿ?
ಅಜ್ಜಿ, ಆಕಿಗೆ ಸಾಲವಾಗಿ 500 ರೂಪಾಯಿ ಬೇಕಂತ ಕೊಡು ಅಂತ ಬಂದಾಳ, ಕೊಡ್ಲೇನ?
ಹೌದನ? ಮತ್ ನಾನು ಏನವ ಬೇಕು, ಏನ್ ವಿಚಾರ, ಏನ್ ಸಮಾಚಾರ, ಎದಕ್ ಬಂದಿ ಅಂತ ಹೇಳಿದ್ರೆ ಇಲ್ಲ ನಾ ರೇಖಾನ ಹತ್ರ ಮಾತಾಡ್ಬೇಕು, ಇಲ್ಲ ನಾ ರೇಖಾನ ಹತ್ರ ಮಾತಾಡ್ಬೇಕು ಅಂದ್ಲಕ್ಕಿ ಸರಳಿ. ನನ್ನ ಮುಂದೆ ಏನೋ ಹೇಳಿದ್ರೆ ಬಾಯಿದೆ ಏನಾರ ಬಿದ್ದೋಗ್ತೈತೆ ಆಕಿಗೆ.
ಅಜ್ಜಿ, ನೀವೇನಾರ ಅಂತೀರಂತೇಳಿ ನಾ ಏನು ಹೇಳಿಲ್ಲ.
ಅಲ್ಲ ಬೆಂಡ್ಲಿ, ನನ್ನ ಹತ್ರ ಹೇಳಿದ್ರೆ ನಾ ಏನಂತೀನಿ? ಹಿಂಗ ಅಜ್ಜಿ ನಾ ರೊಕ್ಕ ಕೇಳಕ್ ಬಂದೇನಿ, ಐದ ಐತೆ ನಾ ಇದ್ರ ಕೊಡ್ರಿ ಅಂತ ನನ್ನ ಕೇಳಿದ್ರೆ ನಾನ ಕೊಡ್ತಿದ್ದೆ.
ಅಲ್ಲ, ಇವಳ ಘಾಟಿ ಮುದುಕಿ ಹತ್ರ ರೊಕ್ಕ ಇರ್ತಾವ? ಛೇ, ಈ ವಿಚಾರ ನನಗೆ ಗೊತ್ತಾಗ್ಲಿಲ್ಲ ನೋಡು. ಗೊತ್ತಾಗಿದ್ರೆ ಇಸ್ಕೊಂಡು ರೇಖೆ ಗೊತ್ತಿಲ್ದಂಗ ಈ ತಿಂದಿತ್ತಾಗ ಹೋಗ್ಬೋದಾಗಿತ್ತು. ಈಕಿ ಗೊತ್ತಿಲ್ದಂಗ ಆಕೆ ಹತ್ರ ಇಸ್ಕೋಬೋದಾಗಿತ್ತು, ಆಕೆ ಗೊತ್ತಿಲ್ದಂಗ ಈಕಿ ಹತ್ರ ಇಸ್ಕೋಬೋದಾಗಿತ್ತು. ಛೇ, ಎಂಥ ಚಾನ್ಸ್ ಮಿಸ್ ಮಾಡ್ಕೊಂಡೆ ನಾನು. ಹೋಗ್ಲಿ ಬಿಡು, ಈಗ ಈ ವಿಚಾರ ಗೊತ್ತಾತಲ್ಲ, ಇನ್ನೊಂದು ಸರಿಗೆ ಮಾಡೋಣ ನಾವಿವ್ರಿಗೆ. ನಮ್ಮ ಕೊಡ್ತಗೊಂಡ ವಿಚಾರದಾಗ ನಮ್ಮ ಅಜ್ಜಿ ಹಂಗೇನು ಅನ್ನೋದಿಲ್ಲ ಅನ್ನಿಲ್ಲ. ನೀ ಈ ವಿಚಾರನ ಆಕಿ ಮುಂದೆ ಹೇಳಿದ್ರೆ ಆಕಿ ನಾನು ಹಿಂಗೆ 500 ರೂಪಾಯಿ ಕೊಟ್ಟು ಕಳ್ಸಿರೋಳು. ಈ ವಿಚಾರ ನಂಗೆ ಗೊತ್ತಾಗ್ಲಿಲ್ಲ ಬಿಡಿ ರೇಖಾ. ಇನ್ನೊಂದ್ಸರಿಗೆ ಈಗ ಗೊತ್ತಾತಲ್ಲ, ಇನ್ನೊಂದ್ಸರಿಗೆ ಆಕಿ ನಿಮ್ಮ ಅಜ್ಜಿ ಏನಾರ ಹೇಳಿ ಕೇಳಿದ್ರೆ ಹೇಳಿ ಆಕೆ ಹತ್ರನೇ ಇಸ್ಕೊಂಡು ಹೋಗ್ತೇನೆ. ಹಾಂ, ಈಗ ನೀ ಕೊಡು.
ಸರಳಿ.
ಏನಜ್ಜಿ?
ಸರಳಿ, ರೊಕ್ಕ ಇಸ್ಕೊಂಡೋಗಿ ಯಾವ ತಮ್ಮಂದ್ ಕೊಡಿಕ್ ನೀನ?
ಇನ್ 2-3 ದಿವಸ ತಂದು ಕೊಡ್ತೇನೆ ಅಜ್ಜಿ.
ಹಾ, 500 ರೂಪಾಯಿ ಸಿಕ್ತಂತ ಮತ್ತೆ ಊರ ಬಿಟ್ಟು ಹೋಗಿ ನೀನ. ಏನ ಲಗುನ ತಮ್ಮಂದ್ ಕೊಡ.
ರೇಖಾ, ನಿಮ್ಮ ಅಜ್ಜಿ ನನಗೆ 500 ರೂಪಾಯಿ ಕೊಡಕತ್ತಾಳು, ಆಕೆ ಆಸ್ತಿನ ಬರ್ದು ಕೊಡಕತ್ತಾಳು. ಊರ್ ಬಿಟ್ಟು ಹೋಗ್ಬೇಡ, ತಮ್ಮದ್ ಕೊಡ ಸರಳ ಅಂತ ಹೇಳಕತ್ತಾಳಲ್ಲ. ಅಯ್ಯ, ಆಕಿ ಮಾತಾಡೋದ ಹಂಗೆ, ನೀ ಏನು ತಲೆ ಕೆಡ್ಸ್ಕೊಬೇಡ ಸರಳವ, ನೀವು ಹೋಗ್. ಏನು ಮತ್ತೆ ನಮ್ದೊಂದಿಟ್ಟು ಹಬ್ಬಕ್ಕೆ ಮನೆ ಕೆಲಸ ಐತಿ, ಬಂದು ಮಾಡ್ಕೊಡ್ತೀನಿ. ಏನು ಮಾಡ್ದೆ ರೇಖಾ? ಇಲ್ಲ, ಒಂದಿಟ್ಟು ಚಕ್ಲಿ ಕರ್ಚಿಕಾಯಿ ಅದು ಮಾಡ್ಬೇಕು. ಆಮೇಲೆ ಹಬ್ಬಕ್ಕೆ ಜಾಡ್ನಿ ಸಜ್ಜು ಮಾಡ್ಕೋಬೇಕು. ಒಂದಿಟ್ಟು ನೆಲ ಪಲ ಒರೆಸಿ ಕಿಟಕಿ ಪಡ್ಕಿ ಒರೆಸಿ ಕೊಡ್ತೀನಿ ಅಂತೇಳಿ ಕೇಳಿದೆ. 2 ದಿವ್ಸ ಬಂದು ಮಾಡ್ಕೊಟ್ಟೋಕಿನ. ಹಾಂ, ಬಂದು ಮಾಡ್ಕೊಡ್ತೀನಿ. ಕರ್ಚಿಕಾಯಿ ಚಕ್ಲಿ ಈಗ ಮಾಡ್ತೀರಾ? ಇಲ್ಲ ಇಲ್ಲ, ಹಬ್ಬ ಶುರುವಾದ್ಮೇಲೆ ಮಾಡ್ತೀನಿ. ಯಾಕಂದ್ರೆ ನಮ್ಮ ಮನೆಗೆ ಬೀಗರು ಬೀಜರು ಬರೋರು ಅದಾರ, ಮತ್ತು ಅವ್ರಿಗೆ ತಿನ್ನಕದ ಹಾಕೊಡಕ ಬೇಕಲ್ಲ. ನನಗೂ ಒಬ್ಬೇಕಿಗೆ ಅಂದ್ರೆ ಮಾಡ್ಕೊಳಕ್ ಆಗೋದಿಲ್ಲ. ಅದಕ್ಕೆ ಏನಾರ ಒಣ ದಿನಸ ಮಾಡಿಟ್ರೆ ಬರತಿಗೆ ಹಾಕೊಟ್ಟು ಒಂದಿಷ್ಟು ನೀರು ಕೊಟ್ಟು ಚಹಾ ಮಾಡಿದ್ರೆ ಮುಗಿತೈತಿ. ಇಲ್ಲಾಂದ್ರೆ ಅವಲಕ್ಕಿ ಮಂಡಕ್ಕಿ ಮಾಡ್ಕೋತ ನಿಂತ್ಕೋಬೇಕು. ಅದು ಬೇಡ, ಉಪ್ಪಿಟ್ಟು ಮಾಡಂದ್ರೆ ಉಪ್ಪಿಟ್ಟು ಮಾಡ್ಕೊತ ನಿಂತ್ಕೋಬೇಕು. ಅದನ್ನೆಲ್ಲ ಮಾಡ್ಕೋತ ನಿಂತ್ಕೊಳಣ. ಒಂದಿಟ್ಟು ಒಣ ದಿನಸ ಚಕ್ಲಿ ಅವಲಕ್ಕಿ ಕರ್ಜಿಕಾಯಿ ಮಾಡಿ ಇಟ್ಕೊಂಡ್ರೆ ಬರತಿಗೆ ಒಂದಿಟ್ಟು ಹಾಕಿ ನೀರು ಕೊಟ್ರೆ ತಿನ್ನೋದ್ರಾಗ ಚಹಾ ಆಕತಿ, ಚಹಾ ಹಾಕೊಟ್ಟು ಕಳಿಸಿ ಬಿಡ್ಬೋದ ಅಂತ ಹಿಂಗೆ. ಏನು ಒಂದಿಟ್ಟು 2 ದಿವ್ಸ ಮುಂಚೆಕ ಬಂದು ಮಾಡಿಕೊಟ್ಟು ಹೋಗ. ಈಗ ನಾಳೆ ಇಲ್ಲ ನಾಡ್ದ ಬಂದು ಒಂದಿಟ್ಟು ನೆಲ ಕಿಟಕಿ ಬಾಗ್ಲ ಎಲ್ಲ ಒರೆಸ್ಕೊಟ್ಟು ಹೋಗು. ಏನು ಅಡ್ಗೆ ಮನೆಯಿಂದೆಲ್ಲ ನಾ ಮಾಡ್ಕೊಂಡೇನಿ. ಯಾಕೋ ನನ್ಗೆ ಆರಾಮಿಲ್ದಂಗೆ ಆಗೈತಿ, ಇಲ್ಲಾಂದ್ರೆ ನಾನಾ ಮಾಡ್ಕೊತಿದ್ದೆ. ಏನ್ಲೇ ಸರಳಿ, ಬಂದು ಮಾಡ್ಕೊಟ್ಟು ಹೋಗಿಲ್ಲ? ಹ್ಞೂ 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 ಬಂದು ಮಾಡ್ಕೊಟ್ಟು ಹೋಕಂತವರೇಕ. ಹಾಂ, ನೀ ಏನು ತಲೆ ಕೆಡ್ಸ್ಕೊಬೇಡ. ನಿಮ್ಮ ಮನ್ಯಾಗ ಅಡಿಗೆ ಪಡಿಗೆ ಅಂತ ಏನು ಮಾಡ್ಕೊಂತ ನಿಲ್ಬೇಡ, ಇಲ್ಲೇ ಊಟ ನಾಷ್ಟ ಮಾಡಿವಂತೆ ಬಂದ್ಬಿಡು ಲಗುನ ಬೆಳಿಗ್ಗೆ. ಹ್ಞೂ ರೇಖಾ, ಅಷ್ಟ ಮಾಡ್ತೇನೆ ತಗೋ. ಆತ್ ತಗೋರಿಕ, ನಾ ಹೊಕ್ಕನಿ, ನಂದು ಸ್ವಲ್ಪ ಕೆಲಸ ಐತಿ ಬೇರೆ ಕಡೆಗೆ.
ಮತ್ತು ಅವ್ರದ್ದು ಮಾಡಿಕೊಟ್ಟು ಬರ್ತೇನೆ, ನಾ ಹೋಗ್ಕಂತ ತಗೋ. ಹಾಂ, ಮತ್ತು ರೊಕ್ಕ ರೊಕ್ಕ ಕೊಡ್ತೀನಿ ಇರು, ತಗೊಂಡು ಹೋಗಿವಂತೆ. ಬ್ಯಾಡ ತಗೋ ರೇಖಾ, ನಾ ಮತ್ತೆ ನಾಳೆ ಬರ್ತೇನೆಲ್ಲ, ಅವಾಗ ಬಂದು ಇಸ್ಕೊಂಡು ಹೋಗ್ತೇನೆ. ಕೇಳೋಣ ಅಂತ ಬಂದೆ. ನಂಗೇನು ಇವತ್ತು ಬೇಡ, ನಾಳೆ ಕೊಡುವಂತೆ ಅಂತ. ನಾಳೆ ಬಂದು ಇಸ್ಕೊಂಡು ಹೋಗ್ಕೇನೆ. ಹೆಂಗೋ ಬರ್ತಾನೆಲ್ಲ ನೀನು ಕೆಲಸ ಮಾಡ್ಕೊಡಕ್ಕೆ, ಆಗ ಕೂಡ ನಾ ಇಸ್ಕೊಂಡು ಹೋಗ್ಕೇನೆ. ಏನು ಈ ಬೇರೆ ಕಡೆಗೆ ಐತಿ ಹೋಗೋದು, ಹೋಗಿ ಬರ್ತೇನೆ.
ರೇಖವ, ಯಾಕ ರೊಕ್ಕ ಬೇಡ ಅಂತ ನಕ್ಕಿಗೆ ಹಂಗ ಹೋದ್ಲಲ್ಲ?
ಅಜ್ಜಿ, ನಾಳೆ ಒಂದಿಟ್ಟು ಬಂದು ಕೆಲಸ ಮಾಡ್ಕೊಡು ಅಂದೆ. ಹಂಗಾರೆ ನಾಳೆ ಬರ್ತೇನೆ, ಬಂದು ಇಸ್ಕೊಂಡು ಹೋಗ್ತಾನೆ ಅಂತ ಹಂಗ ಹೋದ್ಲಿ. ನಾಳೆ ಬರ್ತಾಳಂತ, ಬಂದು ಇಸ್ಕೊಂಡು ಹೋಗ್ತಾಳಂತ.
ಹಾ, ಹೌದನ? ಆತ್ ತಗೋ. ಒಂದಿಟ್ಟ ನನಗೆ ಚಾ ಮಾಡ್ಕೊಡೇವ ಕಡಕಾಗಿ, ಯಾಕೋ ಭಾಳ ತಲೆ ನೋಸಾತತಿ. ಒಂದಿಟ್ಟು ಶುಂಠಿ, ಕರಿಮೆಣಸು ಅಲ್ಲ ಹಾಕಿ ಜಜ್ಜಿ ಒಂದಿಟ್ಟು ಚಾ ಮಾಡ್ಕೊಡೇವ, ಯಾಕೋ ತಂಪಿಗೆ ದಿಮ್ ದಿಮ್ ಅನ್ನತತಿ ತಲಿ. ಮಾಡ್ಕೊಡ್ತೀನ ರೇಖವ?
ಹ್ಞೂ, ಮಾಡ್ಕೊಡ್ತೇನೆ ಅಜ್ಜಿ, ಮಾಡ್ಕೊಂಬರ್ತೇನೆ ರೀ.
ಹಾ, ಹಂಗ ಬೆಲ್ಲ ಹಾಕಿ ಮಾಡ, ಸಕ್ಕರೆ ಏನು ಹಾಕ್ಬೇಡ ಏನ. ಹಂಗ ತುಳಸಿ ಇದ್ರ ತುಳಸಿ ಎಲಿನ ಹಾಕಿ ಮಾಡ.
ನೀವು ಹೇಳಿದ್ದ ಹಾಕಿ ಮಾಡ್ತೇನೆ ತಗೋರಿ. ಸಕ್ಕರೆ ಬೇಡ ಅಂದ್ರೆ ಬೆಲ್ಲನ ಹಾಕಿ ಮಾಡ್ತೇನೆ. ಚಾನಲ್ಗೆ ಹೊಸಬರಾಗಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಧನ್ಯವಾದಗಳು ರೀ.